ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Sanmarga health talk with expertise. ನಿಮ್ಮನೇಲಿ ಆಗಾಗ ಶೀತ ಆಗೋದು ಅಥವಾ ಗಂಟ್ಲಲ್ಲಿ ಕಿಚಿ ಕಿಚಿ ಅಥವಾ ಥ್ರೋಟ್ ಇನ್ಫೆಕ್ಷನ್ ಅನ್ನುವಂಥದ್ದು ಅಥವಾ ಟಾನ್ಸಿಲ್ ಪೇನ್ ಈ ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಿದ್ದೀರಾ? ಸಮಸ್ಯೆ ಇದ್ರೆ ಅದಕ್ಕೆ ಪರಿಹಾರ ಏನು ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ತಿಳ್ಕೊಳ್ಬೋದು. Yes, let's introduce our today's expertise ಬಂದ್ಬಿಟ್ಟು Doctor Srinivas Kamath, ENT consultant, KMC Manipal Hospitals, Mangaluru. Welcome to you doctor. ಇನ್ನು ಕಿವಿಯ ವಿಷಯ ತಗೊಂಡಾಗ ನಾವು ಯೂಶ್ವಲಿ ವ್ಯಾಕ್ಸ್ ರಿಮೂವಿಗೆ ಏನೋ ಸಿಕ್ಕಿದ್ದನ್ನೆಲ್ಲ ಇಯರ್ಬಡ್ ಅಥವಾ ಏನಾದರೂ ಕಡ್ಡಿ ಎಲ್ಲ ಹಾಕುವಂಥ ಅಭ್ಯಾಸಗಳು ಕೆಲವರಿಗಿದೆ. ಸೊ ಅದ್ರ ಬಗ್ಗೆ ಹೇಗೆ ನಾವು ಕೇರ್ ತಗೋಬೇಕು?
ಇದು ವ್ಯಾಕ್ಸ್ ಅನ್ನೋದು it is modified sweat, ಅಂದರೆ ನಮ್ಮದು ಬೆವರ್ತದಲ್ಲ, ಸೊ ಅದೇ ರೀತಿಯಲ್ಲಿ ಇರುವಂಥ ಒಂದು ಮಾಡಿಫೈಡ್ ಗ್ಲ್ಯಾಂಡ್ ಕಿವಿಯೊಳಗಡೆ. ಅದರದ್ದು ಫಂಕ್ಷನ್ ಏನಂದರೆ ಕಿವಿ ಒಳಗಡೆ ನಾವು ಮಾಯಿಸ್ಟ್ ಆಗಿರಬೇಕು ಅಂತ ಅದರದ್ದು ಫಂಕ್ಷನ್. ಬಟ್ ವ್ಯಾಕ್ಸಲ್ಲೂ ಎಗೇನ್ ಜೆನೆಟಿಕ್ಸಲ್ಲಿ ಕೆಲವೊಬ್ಬರಿಗೆ ಡ್ರೈ ಆಗಿ ವ್ಯಾಕ್ಸ್ ಬರ್ತದೆ, ಕೆಲವೊಬ್ಬರಿಗೆ ಸ್ವಲ್ಪ ವೆಟ್ ವೆಟ್ ಆಗಿ ಇರ್ತದೆ.
ಹೌದು. ಹ್ಮ್ ಹ್ಮ್
So as such wax clean ಮಾಡಬೇಕೋ ಅಗತ್ಯ ಇಲ್ಲ. ಸೊ ಬಡ್ಸ್ ಅದಿದೆಲ್ಲ ಹಾಕುವ habit is not good. So wax ತನ್ನಷ್ಟಿಗೆ, ಹೌದು, ಅದು ಯೂಶ್ವಲಿ ಡ್ರೈ ವ್ಯಾಕ್ಸ್ ಇರುವ ಜನರಿಗೆ ಅದು ಆಟೋಮ್ಯಾಟಿಕ್ ಆಗಿ ನಮ್ಮದು God has given such a beautiful nature ಏನಂದರೆ ನಮ್ಮದು ಕಿವಿಯೊಳಗಡೆ ಇರುವ ವ್ಯಾಕ್ಸ್ ನಮ್ಮದು ಜಾ ಮೂಮೆಂಟ್ ಮಾಡುವಾಗ automatically it gets pushed out.
Okay, but once in a while ನಾವು ಡಾಕ್ಟರ್ಗೆ ಹೋಗಿ ಕ್ಲೀನ್ ಮಾಡ್ಬೇಕಂತನಾ? ಹಾಂ, ಹೌದು. ಹಾಂ, it comes out. ಓಹೋ,
So ನಾವೀಗ ಜಸ್ಟ್ ಕೈ ಈ ರೀತಿ ಮಾಡಿದರೆ will find that wax has come out.
ಹಾಂ, oh okay
That is basically it is coming out automatically.
Okay,
But ಕೆಲವೊಬ್ಬರಿಗೆ ಡ್ರೈ ಇರ್ತದೆ, ಇಲ್ಲ ಪ್ರೊಡಕ್ಷನ್ ಜಾಸ್ತಿ ಇರ್ತದೆ, ಅಂಥ ಜನರಿಗೆ ಮಾತ್ರ ಅಲ್ಲಿ ಒಳಗಡೆ ಸಿಕ್ಕಾಕೋತದೆ.
ಹಾಂ, ಹ್ಞೂ,
ಸೊ ಓನ್ಲಿ those people, ಅವ್ರಿಗೂ ಅದೇ ರೀತಿ ಇದೆ ಅಂತ ಹೇಳ್ಬಿಟ್ಟು ತೆಗಿಬೇಕಂತಿಲ್ಲ.
ಹೌದು,
If it is causing problem, problem ಏನೆಲ್ಲ, it is causing block, ಕೇಳೋದು ಕಮ್ಮಿ ಆಗೋದು, ಇಲ್ಲ ಪೇನ್ ಸ್ಟಾರ್ಟ್ ಆಗ್ತದೆ ಪ್ರೆಷರಿಂದ, ಆ ರೀತಿ ಎಲ್ಲ ತೊಂದರೆಗಳಿದ್ದರೆ ಮಾತ್ರ ನಾವು ಅದು ಕ್ಲೀನ್ ಮಾಡಬೇಕಾಗ್ತದೆ.
ಹೌದು, ಓಕೆ, ಹಾಂ ಹಾಂ, ಹ್ಞೂ. ಅದೇ ಈಗ ಸಿಕ್ಕಿದ್ದನ್ನೆಲ್ಲ ಹಾಕಿದರೆ ಅದು ಇಯರ್ ಡ್ರಮ್ಮಿಗೆ ಹರ್ಟ್ ಆಗುವಂಥದ್ದು, ಇಯರಿಂಗ್ ಲಾಸ್ ಆಗುವಂಥದ್ದು.
ಇಯರ್ ಡ್ರಮ್ಮು ಹರ್ಟ್ ಆಗ್ಬೋದು, ಸ್ಕಿನ್ನಿಗೆ ಅಲ್ಲಿ ಗಾಯ ಆಗಿ ಇನ್ಫೆಕ್ಷನ್ ಬರ್ಬೋದು, ಅಂತೆಲ್ಲ ಸಮಸ್ಯೆಗಳು ಸ್ಟಾರ್ಟ್ ಆಗ್ತದೆ.
ಕರೆಕ್ಟ್. ಅದೇ ಹಿಯರಿಂಗ್ ಲಾಸ್ ಈಗ ವ್ಯಾಕ್ಸನ್ನು ರಿಮೂವ್ ಮಾಡಿದ್ರೆ that is a one of the reason. ಇನ್ನು ಬೇರೆ ಏನೆಲ್ಲ ರೀಸನ್ಗಳಿಂದ ಇಯರ್ ಡ್ರಮ್ ಎಫೆಕ್ಟ್ ಆಗುವಂಥದ್ದು ಅಥವಾ ಕೇಳಿಸ್ಕೊಳ್ಳದೆ ಇರುವಂಥದ್ದು, ಕಿವಿ ಕೇಳಲ್ಲ ಅಂತ ಹೇಳುವಂಥದ್ದು ನಿಧಾನವಾಗಿ ಕಮ್ಮಿ ಆಗ್ತಾ ಹೋಗುತ್ತೆ ಕೆಲವರಿಗೆ.
ಅದೇ, ಹೌದು. ಸೊ ಹೌದು ಹೌದು
ವಯೋಸಹಜ ಇರಬಹುದು, ಆದರೆ ಯಂಗ್ ಏಜಲ್ಲಿ ಹಾಗೆಲ್ಲ ಆದರೆ ಏನಿರ್ಬೋದು ಕಾರಣಗಳು?
ಹೌದು. ಸೊ ಸಿಂಪಲಾಗಿ ನಾವು ಕೇಳೋದು ಹೇಗೆ ಅಂತ ಜಸ್ಟ್ ಹೇಳ್ತೀನಿ.
ಹ್ಞೂ,
ಸೊ ನಮಗೆ ಕಿವಿ ಹೇಗೆ ಅಂದರೆ ಮೂರು ಪಾರ್ಟಲ್ಲಿ ಇರ್ತದೆ.
ಹಾಂ,
ಸೊ ಈಗ ಹೊರಗಡೆ ಕಾಣುವಂಥ ಹೊರಗಡೆ ಇರೋ ಕಿವಿ ಎಕ್ಸ್ಟರ್ನಲ್ ಇಯರ್, ಮಧ್ಯದಲ್ಲಿ ಒಂದು ಗಾಳಿ ತುಂಬಿರುವಂಥ ಡ್ರಮ್ ಇರ್ತದೆ, ಡ್ರಮ್ ಹಿಂದ್ಭಾಗದಲ್ಲಿ ಗಾಳಿ ಇರ್ತದೆ.
ಓಕೆ ಓಕೆ, ಹಾಂ, Okay, ಹಾಂ, ಹ್ಞೂ,
So that is middle ear, ಮಧ್ಯದಲ್ಲಿ ಇರುವಂಥ ಕಿವಿ. ಮತ್ತು ಒಳಗಡೆ ಇರುವಂಥ ಕಿವಿ ನಾವು ಕಾಕ್ಲಿಯಾ ಅಂತೀವಿ.
ಹಾಂ ಹಾಂ ಹಾಂ,
So cochlea is the main organ ನಮ್ಮದು ಹಿಯರಿಂಗಿಗೆ.
okay okay, that you are specialised in cochlear implant.
ಹೌದು ಹೌದು ಹೌದು.
Okay,
so ಈ ಕಾಕ್ಲಿಯಾ ಅನ್ನೋದು ಇಟ್ಸ್ ಏನಂದರೆ ನಾವು ವೈಬ್ರೇಷನಲ್ಲಿ ಕೇಳೋದು. ಈಗ ನಾನು ಮಾತಾಡೋದಲ್ಲ, there is a small rarefaction condensation.
ಹಾಂ
ನಾನೀಗ ಮಾತಾಡೋ ಗಾಳಿಯಲ್ಲಿ ಸ್ವಲ್ಪ ಒಂದು ವೈಬ್ರೇಷನ್ ರೀತಿ ಬರ್ತದೆ.
ಹಾಂ ಹಾಂ ಹಾಂ
ಸೊ ಈ ವೈಬ್ರೇಷನ್ ನಿಮ್ಮ ಕಿವಿಗೆ ಬಂದು ಡ್ರಮ್ಮಿಗೆ ಟಚ್ ಆಗ್ತದೆ.
ಓಕೆ ಓಕೆ
ಸೊ ಈ ವೈಬ್ರೇಷನ್ ಈ ಕಾಕ್ಲಿಯಾಗೆ ಒಳಗಡೆ ಹೋಗ್ತದೆ.
ಹಾಂ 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 ಹಾಂ
ಕಾಕ್ಲಿಯ ವೈಬ್ರೇಷನ್ನನ್ನು ಚೇಂಜ್ ಮಾಡಿ ಕರೆಂಟ್ ಎಲೆಕ್ಟ್ರಿಸಿಟಿಯಾಗಿ ನಮ್ಮದು ತಲೆಗೆ ಹೋಗ್ತದೆ. So that is how a normal person hears.
Okay okay ಹಾಂ
So ಇದರಲ್ಲಿ ಮಧ್ಯದಲ್ಲಿ ಎಲ್ಲಾದರೂ ಒಂದು ತೊಂದರೆ ಬಂದರೆ ಕಿವಿ ಕೇಳೋದು ಕಮ್ಮಿ ಆಗ್ತದೆ.
ಹ್ಞೂ ಓಕೆ
ಸೊ ನಮ್ಮದು ಹೊರಗಡೆ ಇರುವಂಥ ಕಿವಿಯಲ್ಲಿ ವ್ಯಾಕ್ಸ್ ತುಂಬಿದರೆ ಬ್ಲಾಕ್ ಆಗ್ತದೆ.
ಹೌದು.
ಸೊ here ಡ್ರಮ್ಮಿಗೆ ಹೋಲಾದರೆ ಕಿವಿ ಕೇಳೋದು ಕಮ್ಮಿ ಆಗ್ತದೆ.
ಹಾಂ
ನಡು ಕಿವಿಯಲ್ಲಿ ಒಂದು ಸಣ್ಣ ಮೂರು ಎಲುಬುಗಳಿರ್ತದೆ.
ಹಾಂ ಹಾಂ
ಇದರಲ್ಲಿ ಏನಾದರೂ ತೊಂದರೆ ಬಂದರೆ ಕಿವಿ ಕೇಳೋದು ಕಮ್ಮಿ ಆಗ್ತದೆ. ಆ್ಯಂಡ್ ಯೂಶ್ವಲಿ ನರ್ವ್ ವೀಕ್ನೆಸ್ ಅಂತೀವಿ.
ಹಾಂ
ಸೊ ಆ ನರ್ವ್ ವೀಕ್ ಆಗುವಂಥದ್ದು it is related to cochlea and cochlea ಹಿಂಭಾಗದಲ್ಲಿರುವಂಥ cochlear nerve.
ಹ್ಞೂ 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 ಹ್ಞೂ
ಸೊ ಇದು ಮೇನ್ಲಿ ನಾಯ್ಸ್ ಇಂಡ್ಯೂಸ್ ಇರ್ಬೋದು. ಅಂದರೆ ತುಂಬ ಟೈಮು ನಾವು ಫ್ಯಾಕ್ಟ್ರಿ ವರ್ಕರ್ಸ್ ಇಲ್ಲ ರೋಡಲ್ಲಿ ಸೈಡಲ್ಲಿ ಏನಾದರೂ ಮನೆ ಇರುವವರು, ಫ್ಯಾಕ್ಟ್ರಿ ಸೈಡ್ ತುಂಬ ಹೊತ್ತು ಸೌಂಡ್ ಇರುವಂಥ ನಾಯ್ಸ್ ಪೊಲ್ಯೂಷನ್ ಕಾರಣವಾಗಿ ಬರುವಂಥ ನರ್ವ್ ಡ್ಯಾಮೇಜ್.
ಹಾಂ ಸೌಂಡ್. ಆಲ್ವೇಸ್ ನಾಯ್ಸ್ ಪೊಲ್ಯೂಷನ್. ಹಾಂ
ಇಲ್ಲ ಅಂತಿದ್ರೆ ನಮ್ಮದು ಏಜ್ ರಿಲೇಟೆಡ್ ಆಗಿ ಕೆಲವೊಬ್ಬರಿಗೆ ಬರ್ತದೆ.
Okay
and certain condition, diabetes ಅಂತ ತೊಂದರೆ ಎಲ್ಲ ಬರುವಾಗ ಸಡನ್ನಾಗಿ ನಮ್ಮದು ಬೇಕಾಗಿರುವ ಪ್ರಾಯಕ್ಕಿಂತ ಮುಂಚೆನೆ ಸಮ್ವೇರ್ ಅರೌಂಡ್ 40 to 50 ಇಯರ್ಸಲ್ಲಿ ಪ್ರೆಸ್ಬೈಅಕ್ಯೂಸಿಸ್ ಅಂತೀವಿ, ಜಲ್ದಿಯಾಗಿ ಕಿವಿ ಕೇಳೋದು ಇಲ್ಲದಾಗ್ತದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನೀವು ಕೇಳಿದ ಪ್ರಶ್ನೆಗೆ ಯಂಗ್ಸ್ಟರ್ಸಿಗೆ ಸಡನ್ನಾಗಿ ಹಿಯರಿಂಗ್ ಲಾಸ್ ಬರುವಂಥ ಒಂದು ಸಡನ್ ಸೆನ್ಸರಿ ಲಾಸ್ ಅಂತೀವಿ.
ಹಾಂ
So that can be because of viral infection. ಈಗ ಏನಾದರೂ ಶೀತ ಬಂತು, ವೈರಲ್ ಇನ್ಫೆಕ್ಷನ್, ಜೋರಾಗಿ ಫೀವರ್ ಬರುವ ಟೈಮಲ್ಲಿ ಆಟೋಮ್ಯಾಟಿಕ್ ಆಗಿ ಈ virus can attack the nerve, ನರ್ವಿಗೆ ಹೋಗಿ ಡ್ಯಾಮೇಜ್ ಮಾಡುವಂಥ ಸಂದರ್ಭ ಬರ್ತದೆ.
ಹೋ
So sudden sensory loss ಅಂತೀವಿ.
Okay okay ಹ್ಞೂ
ಸಡನ್ ಸೆನ್ಸರಿ ಲಾಸ್ ಒಂದಿಲ್ಲ ಈ ವೈರಲ್ ಅಟ್ಯಾಕ್, ಇಲ್ಲ ಅಂತಿದ್ರೆ ಕೆಲವೊಂದು ಸರ್ತಿ ಬ್ಲಡ್ ಸಪ್ಲೈ ನಿಂತೋಗುತ್ತೆ ಕಿವಿಯಲ್ಲಿ.
ಹ್ಞೂ
So this is like a heart attack in ENT. So ನಿಮ್ಮದು ಕಿವಿಯ ಒಳಗಡೆ ರಕ್ತಾಂಶ ಕಮ್ಮಿ ಆಗುವಾಗ ಆಟೋಮ್ಯಾಟಿಕ್ ಆಗಿ ಆ ಕಾಕ್ಲಿಯ ಫುಲ್ ನಿಂತೋಗುತ್ತೆ ಕಲ್ತು.
Okay okay okay
So suddenly when you get up in the morning kiwi full off ಆಗಿರ್ತದೆ, ಕೇಳೋದೇ ಇಲ್ಲ ಅನ್ನೋದು.
ಕರೆಕ್ಟ್.
ಸೊ
ಈವನ್ ಹಿಲ್ ಸ್ಟೇಷನ್ಗೆಲ್ಲ ಹೋದರೆ ಅಥವಾ ಫ್ಲೈಟಲ್ಲೆಲ್ಲ ಕೆಲವು ಸರಿ ಇಯರ್ ಬಂದಾಗತ್ತೆ.
ಅದು that is middle ear.
ಹಾಂ
Middle ಇಯರಲ್ಲಿ ನಾನು ಹೇಳಿದ್ದಲ್ಲ ಗಾಳಿ ಇರ್ತದೆ ಅಂತ.
ಹ್ಞೂ
ಸೊ ಆ ಗಾಳಿ ಪ್ರೆಷರ್ ಚೇಂಜಸ್ ಬರುವಾಗ we feel that block sensation.
Okay
So ಇದರಲ್ಲಿ ಏನಂದರೆ ಸಡನ್ ಸೆನ್ಸರಿ ಲಾಸಲ್ಲಿ ಪೀಪಲ್ ನೀಡ್ ಟು, ಈಗ ಜನರಿಗೆ ಅರ್ಥ ಆಗಬೇಕಾಗಿರೋದು ಏನಂದರೆ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಹೋಗಬೇಕು.
ಹ್ಞೂ ಓಕೆ
ENTಯಲ್ಲಿ ಎಮರ್ಜೆನ್ಸೀಸ್ ಇರೋದು ತುಂಬ ಕಮ್ಮಿ.
ಹ್ಞೂ
In that one emergency is this. ಜನರು ಏನು ಮಾಡ್ತಾರೆ, ಏನೋ ಕೇಳೋದಿಲ್ಲ, ಪರವಾಗಿಲ್ಲ ಒಂದೆರಡು ದಿವಸ ಆದಮೇಲೆ ಸರಿ ಹೋಗ್ತದೆ ನೋಡೋಣ ಅಂತ ಬಿಟ್ಬಿಡ್ತಾರೆ.
ಹೌದು.
ಸೊ this sudden sensory ಲಾಸಲ್ಲಿ ಆ ರೀತಿ ಮಾಡಬಾರ್ದು. ಸೊ ನಿಮ್ಗೇನಾದರೂ ಕೇಳೋದು ಫುಲ್ ಕಮ್ಮಿ ಅನಿಸ್ತದೆ, ಏನೇ ಮಾಡಿದರೂ ಕೇಳೋದಿಲ್ಲ.
ಓಕೆ ಓಕೆ ಹ್ಞೂ
ಸಿಂಪಲ್ ಆಗಿ ಜನರು ಏನಂದರೆ ಈಗ ಮೊಬೈಲ್ ಇರೋದು, ಮೊಬೈಲ್ ಈ ಸೈಡಲ್ಲಿ ಕೇಳೋದಿಲ್ಲ, ಈ ಸೈಡಲ್ಲಿ ಕೇಳ್ತದೆ ಅಂತಾರೆ.
ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ immediately you have to go. ಏನಂದರೆ ಎಷ್ಟು ಜಲ್ದಿ ಬರ್ತೀರಾ there is more chances hearing can be back.
Okay. ಇನ್ನು ಲೆಫ್ಟ್ ಇಯರ್ಗೆ ಫೋನ್ ಇಟ್ಕೋಬೇಕು ಅಂತ ಸಜೆಷನ್ ಕೊಡ್ತಾರೆ, why it is
ಇಲ್ಲ, it's Scientifically ಆ ರೀತಿ ಏನೂ ಇಲ್ಲ.
not? ಹಾಂ
ಫೋನ್ ಕಿವಿಗೆ ಇಡದೇ ಇರೋದು ಬೆಟರ್. ಅಂದರೆ ಈಗೀಗ we have come to a realisation, no matter ಈಗ ನಾವು ರೇಡಿಯೇಷನ್ ಸೇಫ್ಟಿ ಅಂತೆಲ್ಲ ಇಟ್ಟಿದ್ದಾರೆ, ಆದರೂ ಕೂಡ ಈ ನಮ್ಮದು ಕಾಕ್ಲಿಯ ಒಳಗಡೆ ಇರುವಂಥದ್ದು ಸ್ಮಾಲ್ ಆರ್ಗನ್ಸ್.
ಹೌದು. ಹ್ಮ್ ಹ್ಮ್
ಸೊ ಅದಕ್ಕೆ ಈ ರೇಡಿಯೇಷನ್ಗೆ ಎಷ್ಟು ಎಫೆಕ್ಟ್ ಇದೆ ಅನ್ನೋದು ನಮಗೆ we have no clear idea.
ಅದಂತೂ ಈಗಂತೂ ಟ್ರೆಂಡಿಂಗ್ ಇಯರ್ ಬಡ್ಸ್ ಹಾಕ್ತಾರೆ youngsters.
ಅದೇ ಅದೆಲ್ಲ ಅಷ್ಟೊಂದು ಸೇಫ್ ಆಗಿರುವಂಥದ್ದಲ್ಲ. General recommendation is 1 hour throughout the day, max to max.
Max to maximum you can use.
ಅದರಲ್ಲೂ ಸಹ that is ambient volume.
ಹೌದು,
ನೀವು ಈಗ ಕಿವಿ ಹತ್ತಿರ ಇಡುವಂಥ ಇಯರ್ಫೋನ್ಸ್ ಇಲ್ಲ ಲೌಡ್ ಮ್ಯೂಸಿಕ್ ಎಲ್ಲ ಅಂದರೆ 8 minutes is the maximum limit per day.
correct. Okay,
So ಆ ರೀತಿ ನಿಮ್ಮದು ಫೋನು ಇದೆಲ್ಲ ಕಿವಿಗೆ ಇಡೋದು, try to avoid keeping it directly on the ear. ಆಗುವಷ್ಟು ಲೌಡ್ ಸ್ಪೀಕರಲ್ಲಿ ಇಡಿ.
ಸ್ಪೀಕರಲ್ಲಿ ಇಡೋದು ಬೆಟರ್. ಹೌದು.
ಆ್ಯಂಡ್ ಅಂಥ ಪ್ರೈವೇಟ್ ಕಾಲ್ಸ್ ಏನಾದಿದ್ರೆ ಮಾತ್ರ ಕಿವಿ ಹತ್ರ ಇಡುವಂಥ ಒಂದು ಪ್ರಾಕ್ಟೀಸ್ ಮಾಡಿದರೆ ಗುಡ್ ಫಾರ್ ಯಂಗ್ಸ್ಟರ್ಸ್.
ಓಕೆ, ಅದೇ ಈಗ ಕಾಕ್ಲಿಯರ್ ಇಂಪ್ಲಾಂಟ್ ಹೇಳುವಂಥದ್ದು ಅಂದರೆ ಯಾವ ರೀತಿಯ, it's critical ಸರ್ಜರಿನ ಹೇಗೆ ಅದು?
ಹಾಂ, ಹೌದು, ಇದು cochlear implant is a wonderful invention ಅನ್ಬೋದು. ಏನಂದರೆ first sensory organ which has been man made.
ಹಾಂ, ಹೌದು.
So ಈಗ ಕಂಪ್ಲೀಟ್ ಹಿಯರಿಂಗ್ ಲಾಸ್, ಈಗ ನಾನೀಗ ಹೇಳಿದ್ದು ಸಡನ್ ಸೆನ್ಸರಿ ಲಾಸ್ ಇರ್ಬೋದು, ಇಲ್ಲ ಕೆಲವು ಹುಟ್ಟಿದ ಮಕ್ಕಳಿಗೆ ಜನ್ಮನ congenitally they can be deaf.
ಹಾಂ ಹಾಂ correct. Okay,
ಏನಂದರೆ ಕೆಲವು ಫ್ಯಾಮಿಲಿಯಲ್ಲಿ that within family marriages ಎಲ್ಲ ಕನ್ಸ್ಯಾಂಗನಸ್ ಮ್ಯಾರೇಜ್ ಅಂತೆಲ್ಲ ಮಾಡುವಾಗ ಜೆನೆಟಿಕ್ ಪ್ರಾಬ್ಲಮ್ಸ್ ಸ್ವಲ್ಪ ಜಾಸ್ತಿ ಇರ್ತದೆ.
ಹಾಂ, ಕರೆಕ್ಟ್. ಹಾಂ, ಅಲ್ಲಿ ಆಗುತ್ತೆ. ಹೋ, it's true scientifically.
ಹೌದು.
Okay.
So ಅಂತ ಇರುವಾಗ ಮಕ್ಕಳಿಗೆ ಕಿವಿ ಕೇಳದೆ ಹುಟ್ಟುತ್ತಾರೆ.
ಹಾಂ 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 ಹಾಂ
ಸೊ ಇಂಥ ಮಕ್ಕಳಿಗೆ ಕೇಳದೆ ಇರುವಾಗ ಮಾತು ಬರುವುದಿಲ್ಲ, they will become deaf and mute.
ಹಾಂ ಹಾಂ ಹಾಂ
So main problem there is they are deaf. So ಅಂಥ ಮಕ್ಕಳಿಗೆ we can put this implant, surgery ಮಾಡಿ ಕಾಕ್ಲಿಯಾ ಒಳಗಡೆ ಈ ಇಂಪ್ಲಾಂಟ್ ಕೂರಿಸಿ we can make the child hear. But with the hearing automatically the speech also come.
Preferably ಮಕ್ಳಿಗೆ ಮಾತ್ರ ಇದು ಇಂಪ್ಲಾಂಟಾ ಅಥವಾ ದೊಡ್ಡವರಿಗೂ?
ಇಲ್ಲ, implant was actually started for adults.
ಹಾಂ, ಓಕೆ.
ನಾವು ಸ್ಟಾರ್ಟಿಂಗಲ್ಲಿ ಈ ನಾನು ಹೇಳಿದ್ದು ಸಡನ್ ಲಾಸ್ ಇರ್ಬೋದು, ಇಲ್ಲ ಏಜ್ ಆಗಿ ಸ್ವಲ್ಪ ಜನರಿಗೆ ಕೇಳೋದು ಕಮ್ಮಿ ಆಗಿರ್ಬೋದು, ಮತ್ತು ಕೆಲವೊಬ್ಬರಿಗೆ ಆಕ್ಸಿಡೆಂಟಲ್ಲಿ ನರ ಇದಾಗ್ತದೆ, ಡ್ಯಾಮೇಜ್ ಆಗ್ತದೆ.
ಹೌದು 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 ಹೌದು.
ಸೊ ಇಂಥ ಪೇಷಂಟ್ಸಿಗೆ 100% ಹಿಯರಿಂಗ್ ಲಾಸ್ ಅಂದರೆ ನಿಮ್ಮದು ಹಿಯರಿಂಗ್ ಏಡ್ ಇಟ್ಟರು ಕೇಳದಿರುವಂಥ ಒಂದು ಸಂದರ್ಭದಲ್ಲಿ ಇಂಪ್ಲಾಂಟ್ ಮಾಡ್ಬೋದು.
ಇನ್ನು ನೆಕ್ ಆ್ಯಂಡ್ ಹೆಡ್ ಸರ್ಜರಿ, ಅದರಲ್ಲಿ ಯಾವುದೆಲ್ಲ ಪಾರ್ಟ್ ಬರುತ್ತೆ,
ಹಾಂ, ಅದೇ ಯೂಶಲಿ ಹೆಡ್ ಆ್ಯಂಡ್ ನೆಕ್ ಅಂದರೆ ನಮ್ಮದು ಕುತ್ತಿಗೆ ಮತ್ತು ಅದರದ ಮೇಲೆ ಇರುವಂಥ ಏನೇ ಗೆಡ್ಡೆಗಳಿರಲಿ ಅದರದ್ದು surgical speciality head and neck surgery ಅಂತೀವಿ.
ಸಿಂಪ್ಟಮ್ಸ್ಗಳು? ಹಾಂ ಹಾಂ ಓಕೆ.
ಯೂಶ್ವಲ್ ಆಗಿ ನಮಗೆ ಇಂಡಿಯಾ ಕಾಮನ್ ಆಗಿ ಕಂಡು ಬರೋದು ಲ್ಯಾರಿಂಕ್ಸ್ ಕ್ಯಾನ್ಸರ್, ಥೈರಾಯ್ಡ್ ಕ್ಯಾನ್ಸರ್ ಮತ್ತು ಓರಲ್ ಕ್ಯಾನ್ಸರ್.
ಹ್ಞೂ ಹ್ಞೂ ಓ,
ಸೊ ಓರಲ್ ಕ್ಯಾನ್ಸರ್ ಅಂದರೆ ಯೂಶ್ವಲ್ ಆಗಿ ಟೊಬ್ಯಾಕೊ ಚೂವರ್ಸ್, ನಮ್ಮದು ತಂಬಾಕು ಅಂತ ಯೂಸೇಜ್ ಇರುವಾಗ ನಮ್ಮದು ಅಲ್ಲಿ ಕ್ಯಾನ್ಸರ್ ಕ್ರಿಯೇಟ್ ಮಾಡುವಂಥ ಕೆಮಿಕಲ್ಸ್ ಇರ್ತದೆ.
ಹಾ, ಹೆಚ್ಚಾಗಿ ಕಂಡು ಬರುತ್ತೆ ಅವರಲ್ಲಿ. ಹ್ಮ್ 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 ಹ್ಮ್
ಸೊ ಅಲ್ಲೇ ಅದು ಕೆಮಿಕಲ್ಸ್ ಕೂತ್ಕೊಂಡು ಸರೌಂಡಿಂಗ್ ಟಿಶ್ಯೂಸನ್ನು ಕ್ಯಾನ್ಸರಲ್ಲಿ ಕನ್ವರ್ಟ್ ಮಾಡ್ತದೆ.
ಹೌದು.
ಲ್ಯಾರಿಂಜಲ್ ಕ್ಯಾನ್ಸರ್ ಇಲ್ಲಿ ವಿಂಡ್ ಪೈಪ್, ಲ್ಯಾರಿಂಜಲ್ ಕ್ಯಾನ್ಸರ್ ಅದಕ್ಕೆ cigarette smoking.
ಹಾ. ಹೋ.
So cigarette smoking ಮಾಡುವಾಗ ಸ್ಮೋಕಲ್ಲಿರುವಂಥ ಕೆಮಿಕಲ್ಸ್ ಹೋಗಿ ನಮ್ಮದು ಇಲ್ಲಿ ವಾಯ್ಸ್ ಬಾಕ್ಸಿಗೆ ತಾಗಿ ಅದರಿಂದ ಬರುವಂಥದ್ದು ಲ್ಯಾರಿಂಜಲ್ ಕ್ಯಾನ್ಸರ್ಸ್.
ಅದೇ ಈವನ್ ಟೊಬ್ಯಾಕೊ ಅಥವಾ ಇದಲ್ಲದಿದ್ರೂ ಜೆನೆಟಿಕಲಿ ಬರುವಂಥ ಕೇಸ್ಗಳು ಹ್ಮ್
ವೆರಿ ರೇರ್ ಬರಬಹುದು, ಯಾಕೆಂದರೆ ಜೆನೆಟಿಕ್ is something ನಾವು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಸೊ ಆ್ಯಂಡ್ ಜೆನೆಟಿಕ್ಸ್ ಅಂದರೆ ಒಂದು ಮಿಕ್ಸ್ ಆ್ಯಂಡ್ ಮ್ಯಾಚ್.
ಹ್ಮ್
ನಿಮ್ಮದು ಯಾವುದಾದೊಂದು ಜನ್ರೇಷನಲ್ಲಿ ಇರುವಂಥದ್ದು ಫಾರ್ your unfortunate luck ಅದು ಆ್ಯಕ್ಟಿವೇಟ್ ಆಗ್ಬೋದು.
ಹೋ ಹೋ.
ಸೊ ಅದು ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. But the other risk factors we can strongly recommend to stop. So ಅದು ನೀವು ಅವಾಯ್ಡ್ ಮಾಡಿದರೆ risks of cancer development is much much less as compared to a person who is using.
ಹಾಂ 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 ಹಾಂ. Okay,
Genetics ಅನ್ನೋದು we can't control.
Correct. S, ಇವತ್ತು ಇಷ್ಟೊತ್ತು ENT ಬಗ್ಗೆ ತಿಳ್ಕೊಂಡ್ವಿ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೊಬ್ಬರು ಎಕ್ಸ್ಪರ್ಟೀಸ್ ಒಟ್ಟಿಗೆ ಇನ್ನೊಂದು ವಿಚಾರವನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನೋಡ್ತಾ ಇರಿ Sanmarga news channel.